ಕನ್ನಡದ ಖ್ಯಾತ ನಟಿಯಾಗಿ ಗಾಳಿಮಾತು ಸಿನಿಮಾದ ಮೂಲಕ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತ ನಮ್ಮ ನಟಿ ಲಕ್ಷ್ಮಿ ಅಂತ ಹೇಳ್ಬೋದು. ಜೂಲಿ ಲಕ್ಷ್ಮಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಜೂಲಿ ಲಕ್ಷ್ಮಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಸಹ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಇನ್ನಿಲ್ಲ ಅನ್ನೋದು ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿ. ಹೌದು, ಏಕೆಂತಂದರೆ ನಟಿ ಜೂಲಿ ಲಕ್ಷ್ಮಿ ಅವರು ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಮಲ್ಲಿ ಅಭಿನಯಿಸಿದಂಥ ಈ ನಟಿ ಏಕೈಕಿ ವಂಶಿ ಸಿನಿಮಾದ ನಂತರ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಅಂದರೆ ಬರೋಬ್ಬರಿ 20 ವರ್ಷಗಳಿಂದ ಚಿತ್ರರಂಗದಿಂದ ದೂರನೇ ಉಳಿದುಕೊಂಡು ಬಿಟ್ರು ಅಂತ ಹೇಳ್ಬೋದು. ಹೌದು, ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ಉಳಿದಂಥ ನಟಿ ಲಕ್ಷ್ಮಿಯವರು ಇದೀಗ ನೆನಪಾಗಿ ಮಾತ್ರನೇ ಉಳಿದಿದ್ದಾರೆ. ಏಕೆಂತಂದರೆ ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೊಟ್ಟಂಥ ನಟಿ ಲಕ್ಷ್ಮಿಯವರು ಚಿತ್ರರಂಗದಿಂದ ಗುಡ್ ಬೈ ಹೇಳೋದ್ರ ಮೂಲಕ ತುಂಬಾ ದೂರನೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಹೀಗಾಗಿ ನಟಿ ಲಕ್ಷ್ಮಿಯವರು ಇಂದು ನೆನಪಾಗಿ ಮಾತ್ರನೇ ಸಹ ಉಳಿದಿರುವಂಥದ್ದು. ಯಾಕೆಂದರೆ ನಟಿ ಲಕ್ಷ್ಮಿ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೇ ಹೇಳ್ಬೋದು. ಇಂತಹ ನಟಿ ಅವಕಾಶಗಳ ಕೊರತೆಯಿಂದಾಗಿಯೇ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ, ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳಲಾಗ್ತದೆ. ಆಗ ನೀವೇನಂತ?